ಕರಾವಳಿಯ ಪುತ್ತೂರು ಯುವಕ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಲಾಡ್ಜ್ನಲ್ಲಿ ಯುವಕ ತಕ್ಷಿತ್ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ. ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಬಯಲಾಯಿತು ಸ್ಫೋಟಕ ಅಂಶ. ಕರಾವಳಿಯ ಪುತ್ತೂರು ಯುವಕನೊಬ್ಬ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟು. ಲಾಡ್ಜ್ನಲ್ಲಿ ಯುವಕ ತಕ್ಷಿತ್ ಅನುಮಾನಾಸ್ಪದ ಸಾವು ಪ್ರಕರಣ ಅದು. ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಬಯಲಾಗಿದೆ ಅತಿ ಸ್ಫೋಟಕ ಭವಿಷ್ಯ. ಮಡಿವಾಳ ಲಾಡ್ಜ್ನಲ್ಲಿ ತಕ್ಷಿತ್ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ. ಮರಣೋತ್ತರ ಪರೀಕ್ಷೆಯ ಪೂರ್ಣ ವರದಿ ಪೊಲೀಸರ ಕೈವಶವಾಗಿದೆ. ವರದಿಯಲ್ಲಿ ತಕ್ಷಿತ್ಗೆ ಕಿಡ್ನಿ ಫೇಲ್ಯೂರ್ ಆಗಿರೋದು ಪತ್ತೆಯಾಗಿದೆ. ಕಿಡ್ನಿ ವೈಫಲ್ಯ ಮಾತ್ರವಲ್ಲದೆ ಯುವಕ ತಕ್ಷಿತ್ಗೆ ಲಿವರ್ ಸಮಸ್ಯೆಗಳು ಇತ್ತು. ಅಸ್ತಮಾ ಕಾಯಿಲೆಯಿಂದ ಬಳಲುತ್ತಿದ್ದ ತಕ್ಷಿತ್ ಅನ್ನುವ ಯುವಕ. ತಕ್ಷಿತ್ ಹಾಗೂ ಯುವತಿ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಿದ್ರು. ಮದುವೆ ಮಾಡಿಕೊಳ್ಳಬೇಕು ಎಂದು ಮಾತನಾಡಿಕೊಂಡಿದ್ರಂತೆ. ಇಪ್ಪತ್ತು ದಿನಗಳ ಹಿಂದೆಯೇ ಬೆಂಗಳೂರಿಗೆ ಬಂದು ಬೇರೆ ಬೇರೆ ಲಾಡ್ಜ್ನಲ್ಲಿ ವಾಸ ಇದ್ರು. ಲಾಡ್ಜ್ ಬದಲಾಯಿಸ್ತಾ ಇದ್ದಿದ್ದು ಯಾಕೆ ಅನ್ನೋದು ಇನ್ನೂ ನಿಗೂಢ. ಎಂಟು ದಿನಗಳ ಹಿಂದೆ ಮಡಿವಾಳದ ಲಾಡ್ಜ್ಗೆ ಶಿಫ್ಟ್ ಆಗಿದ್ರು ಎಂದು ತಿಳಿದು ಬಂದಿದೆ. ಮೃತ ತಕ್ಷಿತ್ ಡ್ರಿಂಕ್ಸ್ ಹಾಗೂ ಚೈನ್ ಸ್ಮೋಕರ್ ಆಗಿದ್ದ. ಬಿಟ್ಟು ಬಿಡದೆ ಸಿಗರೇಟ್ ಸೇತ್ತಿದ್ದ ತಕ್ಷಿತ್ ತಂದೆ ತಾಯಿಗೂ ಅಸ್ತಮಾ ಇರೋದು ಪತ್ತೆಯಾಗಿದೆ. ಬಹುಶಃ ಇದು ಹೆರಿಡಿಟಿ ಸಮಸ್ಯೆಯಾಗಿರಬಹುದು. ಸದ್ಯ ಪೊಲೀಸರು ಕೆಲ ಮಾದರಿ ಸಂಗ್ರಹಿಸಿ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಎಫ್ ಎಸ್ ಎಲ್ ವರದಿಗೆ ಕಾಯುತ್ತಿದ್ದಾರೆ. ಎಫ್ ಎಸ್ ಎಲ್ ವರದಿ ಬಳಿಕ ಸಾವಿನ ನಿಖರ ಕಾರಣ ತಿಳಿಯಲಿದೆ ಎಂದು ಪೊಲೀಸ್ ಇಲಾಖೆಯ ಉನ್ನತ ಮೂಲಗಳು ತಿಳಿಸಿವೆ. ಘಟನೆ ಸಂಬಂಧ ಮಡಿವಾಳ ಠಾಣೆಯಲ್ಲಿ ಯುಡಿಆರ್ ಪ್ರಕರಣ ದಾಖಲಾಗಿದ್ದು, ಅರ್ಥಾತ್ ಅಸಹಜ ಸಾವಿನ ವರದಿ ಉಲ್ಲೇಖಗೊಂಡಿದೆ. ಪುತ್ತೂರಿನ ಯುವಕನೊಬ್ಬ ಬೆಂಗಳೂರಿನ ಮಡಿವಾಳ ಲಾಡ್ಜ್ನಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿತ್ತು. ತಕ್ಷಿತ್ ಎನ್ನುವಂತಹ ಮಂಗಳೂರಿನ ಪುತ್ತೂರಿನ ಯುವಕ ಬೆಂಗಳೂರಿನ ಮಡಿವಾಳದಲ್ಲಿ ಲಾಡ್ಜ್ ಬುಕ್ ಮಾಡ್ಕತಾನೆ. ಆ ಲಾಡ್ಜಿನಲ್ಲಿ ಅನುಮಾನಾಸ್ಪದವಾಗಿ ಸಾಯುತ್ತಾನೆ ಎನ್ನುವುದಾದರೆ ಇದರಲ್ಲಿ ಕೊಲೆ ಶಂಕೆಗಳು ಇರಬಹುದು ಎನ್ನುವಂತಹ ಆಧಾರದಲ್ಲಿ ಪೊಲೀಸರು ತನಿಖೆಯನ್ನು ಕೂಡ ಮುಂದುವರಿಸಿದರು. ಮರಣೋತ್ತರ ಪರೀಕ್ಷೆ ವರದಿ ಈಗ ಪೊಲೀಸರ ಕೈ ಸೇರಿದೆ. ವರದಿಯಲ್ಲಿ ತಕ್ಷಿತ್ಗೆ ಕಿಡ್ನಿ ಫೇಲ್ಯೂರ್ ಆಗಿತ್ತು ಅನ್ನೋ ವರದಿ ವ್ಯಕ್ತವಾಗಿದೆ. ಕಿಡ್ನಿ ವೈಫಲ್ಯ ಮಾತ್ರವಲ್ಲದೆ ಯುವಕ ತಕ್ಷಿತ್ಗೆ ಲಿವರ್ ಸಮಸ್ಯೆಯೂ ಇತ್ತು ಎಂದು ಹೇಳಲಾಗ್ತಿದೆ. ಅಸ್ತಮಾ ಕಾಯಿಲೆಯಿಂದ ಆ ತಕ್ಷಿತ್ ಬಳಲುತ್ತಿದ್ದ ಎನ್ನುವಂಥ ಮಾಹಿತಿ. ಇನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಹೇಳಿ ಒಂದು ಯುವತಿಯ ಜೊತೆಯೂ ಕೂಡ ಒಪ್ಪಂದ ಆಗಿತ್ತು. ಇಪ್ಪತ್ತು ದಿನಗಳ ಹಿಂದೆಯೇ ಬೆಂಗಳೂರಿಗೆ ಬಂದು ಬೇರೆ ಬೇರೆ ಲಾಡ್ಜ್ನಲ್ಲಿ ವಾಸ ಇದ್ದ ತಕ್ಷಿತ್ ಮತ್ತು ಆತನ ಸ್ನೇಹಿತೆ. ಸದ್ಯ ಈಗ ಪೊಲೀಸರು ಕೆಲ ಮಾದರಿಗಳನ್ನು ಸಂಗ್ರಹ ಮಾಡ್ಕೊಂಡು ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಇನ್ನು ಎಫ್ ಎಸ್ ಎಲ್ನ ಅಂತಿಮ ವರದಿ ಬರಬೇಕು. ಬಂದ ನಂತರ ಈ ಸಾವಿನ ನಿಖರ ಮಾಹಿತಿ ಏನು, ಇದರ ಉದ್ದೇಶ ಏನಾಗಿತ್ತು ಅನ್ನೋದು ಅರ್ಥ ಆಗೋದಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.